ಸಂತು ಪಂತು ಮಧ್ಯೆ ವೈಮನಸ್ಸು, ಮುರಿದು ಬಿತ್ತ ಸ್ನೇಹ. ಬಿಗ್ ಬಾಸ್ ಕನ್ನಡ ಸೀಸನ್ ಹತ್ತರಲ್ಲಿ ತುಕಾಲಿ ಸಂತೋಷ್ ಮತ್ತು ವರ್ತೂರ್ ಸಂತೋಷ್ ನಡುವಿನ ಸ್ನೇಹಕ್ಕೆ ಸರಿಸಾಟಿ ಇಲ್ಲ ಅನ್ನೋ ಹಾಗೆ ಈ ಇಬ್ಬರು ಕಾಣಿಸಿಕೊಂಡಿದ್ದಾರೆ. ಇವರ ಈ ಜೋಡಿ ಸಂತು ಪಂತು ಅಂತಾನೆ ಹೆಸರನ್ನ ಪಡ್ಕೊಂಡಿದೆ. ಬಹಳಷ್ಟು ವಿಷಯಗಳಲ್ಲಿ ಇವರು ಒಬ್ರು ಮತ್ತೊಬ್ಬರ ಹೆಸರನ್ನ ಹೇಳ್ತಾರೆ ಮತ್ತು ಒಬ್ಬರನ್ನ ಮತ್ತೊಬ್ಬರು ಬಿಟ್ಟುಕೊಡೋ ಮಾತೇ ಇಲ್ಲ ಅನ್ನೋ ಹಾಗೆ ಜೊತೆಯಾಗೇ ಇರ್ತಾರೆ. ಕಿಚ್ಚ ಸುದೀಪ್ ಅವರು ಸಹ ಅನೇಕ ಸಲ ಈ ಬಗ್ಗೆ ಮಾತನಾಡಿದ್ದಾರೆ. ಹೀಗೆ ಸದಾ ಒಬ್ಬರಿಗೆ ಮತ್ತೊಬ್ಬರು ಸಪೋರ್ಟ್ ಆಗಿದ್ದ ಸಂತು ಪಂತು ನಡುವೆ ಕೂಡ ಈಗ ಮನಸ್ತಾಪ ಉಂಟಾಗಿದೆ. ಇಬ್ಬರ ನಡುವೆ ಅಸಮಾಧಾನ ಮೂಡಿದೆ ಅಂದ್ರೆ ಎಲ್ಲರಿಗೂ ಶಾಕ್ ಆಗಬಹುದು. ಆದ್ರೆ ಈಗ ವಾಹಿನಿ ಶೇರ್ ಮಾಡಿದ ಪ್ರೋಮೋ ನೋಡಿದ ಮೇಲೆ ಇದು ಎಲ್ಲರಿಗೂ ಕೂಡ ಸತ್ಯ ಅನಿಸಿದೆ. ಇದು ಟಿಕೆಟ್ ಟು ಫಿನಾಲೆ ವಾರ, ಅದಕ್ಕೆ ಟಾಸ್ಕ್ಗಳು ಬಹಳ ವಿಶೇಷವಾಗಿದೆ. ಸ್ಪರ್ಧಿಗಳಿಗೆ ಬಿಗ್ ಬಾಸ್ ಟಾಸ್ಕ್ ಅನ್ನು ಕೊಟ್ಟು ಅವರ ಪ್ರತಿಸ್ಪರ್ಧಿಗಳನ್ನ ಆರಿಸಿಕೊಳ್ಳೋ ಅವಕಾಶವನ್ನ ಕೂಡ ನೀಡಿದ್ದಾರೆ. ಆದ್ರೆ ಈಗ ಬಿಗ್ ಬಾಸ್ ವರ್ತೂರು ಸಂತೋಷ್ ಅವರಿಗೆ ನೀವು ಯಾರನ್ನ ಟಾಸ್ಕ್ನಿಂದ ಹೊರಗೆ ಇಡ್ತೀರಾ ಅಂತ ಕೇಳಿದ್ದು, ಅದಕ್ಕೆ ವರ್ತೂರು ತುಕಾಲಿ ಅವರ ಹೆಸರನ್ನ ಹೇಳಿದ್ದಾರೆ. ಈ ಮಾತು ಎಲ್ಲರಿಗೂ ಶಾಕ್ ನೀಡಿದೆ. ಅಲ್ಲದೆ ತುಕಾಲಿ, ಎಲ್ ಸಿಕ್ತು ಫ್ರೆಂಡ್ಶಿಪ್ಗೆ ಬೆಲೆ, ಮುಯ್ಯಿಗೆ ಮುಯ್ಯಿ ತೀರ್ಸದೇ ಇದ್ರೆ ನನಗೆ ಸಮಾಧಾನ ಇರಲ್ಲ, ತಿಂದ ಅನ್ನ ಜೀರ್ಣ ಆಗಲ್ಲ ಅಂತ ವರ್ತೂರ್ಗೆ ಹೇಳಿದ್ದು, ಇದರಿಂದ ವರ್ತೂರು ಸಂತೋಷ್ ಬೇಸರ ಮಾಡ್ಕೊಂಡಿದ್ದಾರೆ. ಇದಾದ ಮೇಲೆ ತುಕಾಲಿ ವರ್ತೂರು ಸಂತೋಷ್ನ ಮಾತನಾಡಿಸೋ ಪ್ರಯತ್ನ ಮಾಡಿದ್ರು ಕೂಡ ವರ್ತೂರು ಸಂತೋಷ್ ಬೇಡ, ದ್ರೋಹ ಅದು ಇದು ಅಂತೆಲ್ಲ ಮಾತುಗಳು ನನಗೆ ಕೇಳೋಕ್ಕಾಗಲ್ಲ, ಮಾತಾಡಬೇಡ, ನೀನು ನೀನಾಗೆ ಇರು, ನಾನು ನಾನಾಗೆ ಇರ್ತೀನಿ ಅಂತ ಹೇಳಿದ್ದಾರೆ. ಸಂತು ಪಂತು ನಡುವೆ ಈಗ ವೈಮನಸ್ಸು ಮೂಡಿರೋದು ಮುಂದೆ ಅವರ ಮಧ್ಯೆ ಇನ್ನಷ್ಟು ದೂರವನ್ನ ಹೆಚ್ಚು ಮಾಡುತ್ತಾ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಡಿಜಿಟಲ್ ಡೆಸ್ಕ್, SuddiMane.